Hello everyone, welcome back to my YouTube channel. ನಾನು ನಿಮ್ಮ ದೀಕ್ಷ್. ಸೊ ನಾವು ಇವತ್ತು ಯಾವ ಕತೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬ್ರಿಮ್ ಸ್ಟೋನ್ ಅನ್ನೋ ಒಂದು ಹಾಲಿವುಡ್ ಮೂವಿ ಬಗ್ಗೆ ಕೇಳ್ತಾ ಇದ್ದೀವಿ. ಇದೊಂದು ಕ್ರೂರ ತಂದೆಯ ಕಥೆಯಾಗಿದೆ. ಸೊ ಇದೇ ಥರ ನಿಮಗೆ ಕತೆಗಳು ಬೇಕಾಗಿದ್ದರೆ ಸೊ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಸ್ಟಾರ್ಟಿಂಗ್ ಸೀನಲ್ಲಿ ಒಂದು ಪ್ರೆಗ್ನೆಂಟ್ ಲೇಡಿಗೆ ಡೆಲಿವರಿ ಆಗೋ ಸೀನ್ನ ನಮಗೆ ತೋರಿಸ್ತಾ ಇರ್ತಾರೆ. ಸೊ ಡೆಲಿವರಿ ಮಾಡ್ತಾ ಇರೋದು ನಮ್ಮ ಹೀರೋಯಿನ್. ಸೊ ಅದಾದ ನಂತರ
ಡೆಲಿವರಿ ಆದ ನಂತರ ತಾಯಿನೂ ಮಗಳನ್ನೂ ಕುದುರೆ ಹತ್ತಿ ತಮ್ಮ ಮನೆಗೆ ಹೋಗ್ತಾರೆ. ಅವ್ರ ಮನೆಗೆ ಹೋಗಿ ಅವ್ರು ಇರ್ತಾರೆ. ಸೊ ಬೆಳಗ್ಗೆ ಬಟ್ಟೆ ವಾಶ್ ಮಾಡ್ತಾಯಿರೋ ಸೀನ್ನ ನಮಗೆ ಇಲ್ಲಿ ತೋರಿಸ್ತಾರೆ. ಅದು ತಾಯಿ ಮಗಳು, ಈ ಕಡೆ ಅಪ್ಪ ಮಗನಿಗೆ ಹೇಗೆ ಗನ್ನಲ್ಲಿ ಟ್ರೈನಿಂಗ್ ಕೊಡ್ತಾ ಇರ್ತಾರೆ. ಸೊ ತಾಯಿ ಬಂದು ಕೇಳ್ತಾರೆ, ಇವಾಗ ಏನು ಇದಕ್ಕೆ ಅವಶ್ಯಕತೆ ಅಂತ ಹೇಳ್ಬಿಟ್ಟು, ಅವಶ್ಯಕತೆ ಇರುತ್ತೆ ಅಂತ ಹೇಳ್ತಾರೆ. ಸೊ ಅವಳು ಹೇಳೋದನ್ನ ಇವ್ರು ಕ್ಯಾರೇ ಮಾಡೋದಿಲ್ಲ. ತಂದೆ ಮಗನಿಗೆ ಪುನಃ ಹೇಳ್ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಇವರೆಲ್ಲರೂ ಅದಾದ ನಂತರ ಇವರು ಚರ್ಚಿಗೆ ಹೋಗ್ತಾರೆ ಫ್ಯಾಮಿಲಿಯಾಗಿ. ಸೊ ಫಾದರ್ ಚರ್ಚಲ್ಲಿ ಪ್ರಸಂಗ ಕೊಡ್ತಾ ಇರ್ತಾರೆ. ಹೀರೋಯಿನ್ಗೆ ಫಾದರ್ ಅಂದರೆ ತುಂಬಾ ಭಯ. ಅವನ್ನ ನೋಡಿ ತುಂಬಾ ಹೆದರ್ತಾ ಇರ್ತಾಳೆ. ಯಾಕೆ ಅಂತ ಹೇಳ್ಬಿಟ್ಟು ನಮ್ಗೆ ಇಲ್ಲಿ ತೋರಿಸಲ್ಲ, ಮುಂದಕ್ಕೆ ನೋಡೋಕೆ ನಮ್ಗೆ ಗೊತ್ತಾಗುತ್ತೆ. ತುಂಬ ಹೆದರ್ತಾ ಇರೋದನ್ನ ನೋಡಿದ್ರೆ ಫಾದರ್ ಅವಳನ್ನೇ ನೋಡ್ತಾ ಇರ್ತಾರೆ. ಹಸ್ಬೆಂಡ್ ಮತ್ತು ಮಗ ಕೂಡ ಅಬ್ಸರ್ವ್ ಮಾಡ್ತಾರೆ, ಇವಳು ಯಾಕೆ ಹಿಂಗೆ ಆಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಅದು ಫಾದರ್ ತಾನೇ, ಇವಳು ಯಾಕೆ ಹಿಂಗೆ ಆಡ್ತಿದ್ದಾಳೆ ಅಂತ ಅಂದ್ಕೊಳ್ತಾರೆ. ಸೊ ಅಷ್ಟರಲ್ಲಿ ಒಬ್ಬರಿಗೆ ಡೆಲಿವರಿ ಪೇಯ್ನ್ ಬಂದುಬಿಡುತ್ತೆ. ಸೊ ಹೀರೋಯಿನ್ ಡೆಲಿವರಿ ಮಾಡ್ಸೋಕೆ ಹೋಗಿರ್ತಾರೆ. ಸೊ ಇಲ್ಲಿ ನಮ್ಮ ಹೀರೋಯಿನ್ಗೆ ಮಾತು ಬರಲ್ಲ, ಅವಳು ಮೂಗಿಯಾಗಿರ್ತಾಳೆ. ಸೊ ಮಗು ತಲೆ ತುಂಬ ದೊಡ್ಡದಿರೋದ್ರಿಂದ ಒಂದು ತಾಯಿನ ಉಳಿಸ್ಬೇಕು, ಇಲ್ಲ ಮಗುನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಮಗಳ ಜೊತೆ ಸನ್ನೆ ಮಾಡಿ ತೋರಿಸ್ತಾಳೆ. ಸೊ ಅದಾದ ನಂತರ ಈ ವಿಷಯ ಅವ್ರಿಗೆ ಹೇಳ್ತಾಳೆ. ಸೊ ಮಗಳು ಆಚೆ ಹೋಗ್ತಾಳೆ. ಆಚೆ ಹೋದಾಗ ಆ ಡೆಲಿವರಿ ಹೆಂಗಸಿಂದ ಅಪ್ಪ ವೆಯ್ಟ್ ಮಾಡ್ತಾ ಇರ್ತಾನೆ, ಈ ಥರ ಮಗು ಹುಟ್ಟುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು. ಆದರೆ ಮಗಳಿಗೆ ಗೊತ್ತಿದ್ದರೂ ಸಹ ಅವಳು ಹೇಳದೆ ಹಾಗೆ ನಿಂತಿರ್ತಾಳೆ. ಸೊ ಅವಳಿಗೆ ಬೇರೆ ವಿಧಿ ಇಲ್ಲದೆ ಮಗು ತಲೆ ಕಟ್ ಮಾಡಿ ತೆಗೆದ್ಬಿಡ್ತಾಳೆ. ಸೊ ತಾಯಿನ ಮಾತ್ರ ಉಳಿಸ್ಲಿಕ್ಕಾಗುತ್ತೆ. ತಾಯಿ ಮಗುನ ತೋರಿಸಿ ಅಂತ ಕೇಳಬೇಕಾದ್ರೆ ನೋಡಬೇಡ ಅಂತ ಹೇಳ್ತಾಳೆ. ಆದರೂ ಕೂಡ ಅವಳು ಇದು ಮಾಡಿದ್ರಿಂದ ತೋರಿಸ್ತಾಳೆ. ಸೊ ಮನೆಗೆ ಬಂದು ತುಂಬಾ ಫೀಲ್ ಮಾಡ್ತಾಳೆ. ಹಸ್ಬೆಂಡ್ ಹೇಳ್ತಾರೆ, ಇದರಲ್ಲಿ ನಿನ್ನ ತಪ್ಪೇನಿಲ್ವಲ್ಲ ಬಿಡು ಅಂತ. ಸೊ ಅಲ್ಲಿ ಕೂಡ ನಮ್ಗೆ ನೋಡ್ಬೋದು, ಫಾದರ್ ಇವಳನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಈವ್ನಿಂಗ್ ಆಗುತ್ತೆ. ಈವ್ನಿಂಗ್ ಆದ ನಂತರ ಆ ಮಗು ತೀರೋಗಿರುತ್ತಲ್ಲ, ಅವ್ರ ತಂದೆ ಇವ್ರ ಮನೆ ಮುಂದೆ ಬಂದ್ಬಿಟ್ಟು ತುಂಬಾ ಗಲಾಟೆ ಮಾಡ್ತಾ ಇರ್ತಾರೆ. ನೀನು ಬೇಕು ಅಂತಲೇ ನನ್ನ ಮಗುನ ಸಾಯಿಸ್ಬಿಟ್ಟೆ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿ ಅಲ್ಲಿ ಬೆಂಕಿಯೆಲ್ಲ ಹಚ್ಬಿಟ್ಟು ಹೋಗ್ಬಿಡ್ತಾನೆ. ಸೊ ಅಲ್ಲಿ ಕೂಡ ನಮಗೆ ಫಾದರ್ನ ತೋರಿಸ್ತಾರೆ. ಇವರು ಕೂಡ ಅಲ್ಲೇ ಇರ್ತಾರೆ. ಆ ಕುಡ್ಕೊ ಬಂದವನ್ನ ಸಮಾಧಾನ ಮಾಡಿ ಕಳಿಸಿ ಇವರೇ ಕಳಿಸಿರ್ತಾರೆ. ಸೊ ಮನೆ ಒಳಗೆ ಬರ್ತಾರೆ. ಬಂದು ಅವಳ ಹಸ್ಬೆಂಡ್ ಜೊತೆ ಮಾತಾಡಿ ಹೀರೋಯಿನ್ನ ನೋಡಿ ಹೇಳ್ತಾರೆ, ನೀನು ಅಲ್ಲೇ ಇದ್ದೀಯ ಅಂತ ನನಗೆ ಗೊತ್ತು, ನನ್ನ ಮಾತೆಲ್ಲ ನೀನು ಕೇಳಿಸ್ಕೊಳ್ತಿದ್ದೀಯ ಅಂತಲೂ ನನಗೆ ಗೊತ್ತು ಅಂತ ಹೇಳ್ತಾನೆ. ಹೀರೋಯಿನ್ ಹೆದ್ರುಕೊಂಡು ಹೊರಗೆ ಬರೋದೇ ಇಲ್ಲ.
ನೀನು ಖಂಡಿತ ನನ್ನ ಕೈಲಿ ಒಂದಲ್ಲ ಒಂದಿನ ಸಿಗ್ತೀಯ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಸೊ ಮಾರನೇ ದಿನ ಏನಾಗಿರುತ್ತೆ ಅಂತ ಹೇಳಿದ್ರೆ, ಇವ್ರು ಸಾಕಿರೋ ಕುರಿಗಳನ್ನೆಲ್ಲ ಯಾರೋ ಸಾಯಿಸಿರ್ತಾರೆ. ಸೊ ಆ ಕುಡ್ಕನೇ ಸಾಯಿಸಿರ್ತಾನೆ, ನಿನ್ನೆ ಇವ್ರ ಮನೆಗೆ ಬಂದು ಗಲಾಟೆ ಮಾಡಿರ್ತಾನಲ್ಲ ಅವನೇ. ಸೊ ಇವ್ರಿಗೆ ಅದು ನೋಡಿ ಅಂತೂ ತುಂಬಾ ಬೇಜಾರಾಗುತ್ತೆ. ಹಸ್ಬೆಂಡ್ಗಂತೂ ಕೋಪ ಸಹಿಸ್ಕೊಳ್ಳೋಕ್ಕಾಗದೆ ಅವನ್ನ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಮಗನೂ ಅಪ್ಪನೂ ಹೋಗ್ತಾರೆ. ಅದಾದ ನಂತರ ಹೀರೋಯಿನ್ ತನ್ನ ಮಗಳು ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಈ ಸೀನೆಲ್ಲ ನೀನು ನೋಡಬೇಡ ಅಂತ ಹೇಳ್ಬಿಟ್ಟು ಎಲ್ಲನೂ ಅವಳಾಗೆ ಕ್ಲೀನ್ ಮಾಡ್ತಾ ಇರ್ತಾಳೆ. ಅವಳಂಗೆ ಕ್ಲೀನ್ ಮಾಡೋ ಸಮಯದಲ್ಲಿ ಯಾರೋ ಬರೋ ಥರ ತೋರಿಸ್ತಾರೆ. ಯಾರು ಅಂತ ನೋಡಬೇಕಾದ್ರೆ ಅದು ಫಾದರ್ ಆಗಿರ್ತಾನೆ. ಸೊ ಹೀರೋಯಿನ್ನ ಅದೇ ರೂಮ್ನಲ್ಲಿ ಲಾಕ್ ಮಾಡಿ ಇಲ್ಲಿ ಮಗಳ ಹತ್ರ ಬಂದಿರ್ತಾನೆ. ಮಗಳ ಹತ್ರ ಬಂದುಬಿಟ್ಟು ನಿನ್ನ ತಾಯಿ ಎಂಥವಳು ಅಂತ ನಿನಗೆ ಗೊತ್ತಾ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೀರೋಯಿನ್ ತುಂಬಾ ಟ್ರೈ ಮಾಡ್ತಾಳೆ ಆಚೆ ಬರೋಕ್ಕೆ, ಆದರೆ ಆಚೆ ಬರೋಕ್ಕಾಗದೆ ಕೆಳಗೆ ಬಿದ್ದುಬಿಟ್ಟು ತಲೆಗೆ ತುಂಬಾ ಪೆಟ್ಟಾಗ್ಬಿಡುತ್ತೆ. ಸೊ ಹಸ್ಬೆಂಡ್ ಬಂದು ಡೋರ್ ಓಪನ್ ಮಾಡಿದಾಗ ನನ್ನ ಮಗಳೆಲ್ಲಿ, ನನ್ನ ಮಗಳೆಲ್ಲಿ, ಅವ್ನು ನನ್ನ ಮಗಳು ತಗೊಂಡೋದ ಅಂತ ಹೊರಗೆ ಬರಬೇಕಾದ್ರೆ ಮಗಳು ಸೇಫಾಗೇ ಇರ್ತಾಳೆ. ಸೊ ಅದಾದ ನಂತರ ನೈಟ್ ಫಾದರ್ ಏನು ಮಾಡಿರ್ತಾನೆ, ಹೀರೋಯಿನ್ ಮನೆಗೆ ಬಂದಿರ್ತಾನೆ. ಸೊ ಅವ್ರ ಮಗಳನ್ನೇ ನೋಡ್ತಾ ಇರ್ತಾನೆ. ಇವರಪ್ಪ ಏನು ಸೌಂಡ್ ಅಂತ ಹಿಂದೆ ನೋಡ್ಬೇಕಾದ್ರೆ ಫಾದರ್ ಅವನ ಹೊಟ್ಟೆಗೆ ಚಾಕು ಹಾಕಿ ಚುಚ್ಚಿಬಿಡ್ತಾರೆ. ಸಾಯೋ ಟೈಮಲ್ಲಿ ಕೂಡ ಯಾಕೆ ಫಾದರ್ ಅಂತ ಕೇಳಬೇಕಾದ್ರೆ ಅವಳು ಸಂತೋಷವಾಗಿರೋರನ್ನ ನಾನು ಸುಮ್ಮನೆ ಬಿಡೋದಿಲ್ಲ, ಅವಳಿಗೆ ಹತ್ರ ಆದವ್ರನ್ನ ನಾನು ಬಿಡಲ್ಲ ಅಂತ ಹೇಳ್ತಾನೆ. ಅದಾದ ನಂತರ ಅವನ್ನ ತುಂಬ ವಿಚಿತ್ರವಾಗಿ ಸಾಯಿಸಿರ್ತಾನೆ. ಅವ್ನ ಕರಳೆಲ್ಲ ಆಚೆ ಬಂದಿರುತ್ತೆ. ಹೀರೋಯಿನ್ ಅದು ನೋಡಿ ತುಂಬಾ ಅಳ್ತಾನೆ. ಅವ್ನು ಹೇಳ್ತಾನೆ, ನನಗೆ ನನ್ನ ನೀನೇ ಸಾಯಿಸ್ಬಿಡು, ನನಗೆ ನೋವು ಸಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ಹೀರೋಯಿನ್ ಒಪ್ಪಲ್ಲ. ಆದರೆ ಮಗನ ತುಂಬ ಸ್ಟ್ರಾಂಗಾಗಿ ಅಪ್ಪನ ಸ್ಥಿತಿ ನೋಡೋಕ್ಕಾಗದೆ ಅವನೇ ಇದು ಗುಂಡು ಹೊಡೆದ್ಬಿಡ್ತಾನೆ. ಆನಂತರ ಆ ಮನೆಗೆ ಇವ್ರು ಫುಲ್ ಬೆಂಕಿ ಹಚ್ಚಿ ಮಗ ಕುದುರೆ ಓಡಿಸ್ತಾನೆ, ತಾಯಿ ಮಗಳು ಹೋಗ್ತಾರೆ. ಸೊ ಫಾದರ್ ಇದನ್ನೆಲ್ಲ ನೋಡಿ ಖುಷಿ ಪಡ್ತಾ ಇರ್ತಾನೆ. ಈಗ ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ ನಮಗೆ ಹೀರೋಯಿನ್ದು. ಸೊ ಹೀರೋಯಿನ್ ಒಂದು ಕಡೆ ಸುಸ್ತಾಗಿ ಬಿದ್ದುಬಿಡ್ತಾಳೆ. ಸೊ ಅದಾದ ನಂತರ ಒಂದು ಫ್ಯಾಮಿಲಿ ಅವಳಿಗೆ ಹೆಲ್ಪ್ ಮಾಡ್ತಾರೆ. ಹೆಲ್ಪ್ ಮಾಡಿ ಆದಮೇಲೆ ಇವಳು ಖುಷಿಯಾಗಿರ್ತಾಳೆ, ಒಂದು ಫ್ಯಾಮಿಲಿ ನನಗೆ ಹೆಲ್ಪ್ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು. ಆದರೆ ಅವ್ರು ಕರ್ಕೊಂಡೋಗಿ ಈ ಹೆಣ್ಮಕ್ಳು ಇರೋ ಜಾಗದಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಅಲ್ಲಿ ಬಾರ್ ಓನರ್ ಹೀರೋಯಿನ್ ಆಚೆ ಹೋಗೋಕೆ ಬಿಡಲ್ಲ, ನೀನು ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಸೊ ಅದಾದ ನಂತರ ಅವರೇ ಇವಳ ಹತ್ರ ತಪ್ಪಾಗಿ ನಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಸೊ ಇವಳಿಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಗೊತ್ತಾಗೋದಿಲ್ಲ. ಸೊ ಅವಳು ಆಲ್ರೆಡಿ ಮೆಚುರಿಟಿಗೆ ಬಂದಿರ್ತಾಳೆ. ಆದರೆ ಅಲ್ಲಿರೋ ಹುಡುಗಿರು ಅವಳಿಗೆ ಹೆಲ್ಪ್ ಮಾಡಿ ನಿನಗೆ ಗೊತ್ತಿಲ್ಲ ಥರ ಇರು ಅಂತ ಹೇಳ್ತಾನೆ. ಆದರೂ ಕೂಡ ಒಂದು ಮುದುಕ ಇವಳೇ ಬೇಕು ಅಂತ ಹೇಳ್ತಾ ಇರ್ತಾನೆ. ಸೊ ಅವಳಿಗೆ ಹೆಲ್ಪ್ ಮಾಡೋಳು ಹೇಳ್ತಾಳೆ, ಅವಳೇ ಯಾಕೆ ಬೇಕು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಸರಿ, ಆದರೆ ಅವಳು ಕೂಡ ಅದೇ ರೂಮಲ್ಲಿ ಇರಬೇಕು ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಬಾರ್ ಓನರ್ ಹೇಳ್ತಾನೆ, ಇವಳು ಯಾವತ್ತಾದರೂ ಒಂದಿನ ಕೆಲಸ ಕಲ್ತ್ಕೊಳ್ಳೇಬೇಕಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡ್ಬೇಕಾದ್ರೆ ಅವ್ನು ತುಂಬ ವಿಚಿತ್ರವಾಗಿ ನಡ್ಕೋತಾ ಇರ್ತಾನೆ. ಇವಳಿಗೆ ನೋಡೋಕ್ಕಾಗದೆ ಗನ್ ತೆಗೆದ್ಬಿಟ್ಟು ಅವನ್ನ ಸಾಯ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅವ್ನು ಹೇಳ್ತಾನೆ, ನಿಂಗೆ ಧೈರ್ಯ ಇದ್ದರೆ ಸಾಯಿಸು ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಇವಳು ಧೈರ್ಯ ಮಾಡಿಬಿಟ್ಟು ಶೂಟ್ ಮಾಡ್ತಾಳೆ. ಆದರೆ ಅದರಲ್ಲಿ ಗನ್ ಇರಲ್ಲ.
ಬುಲೆಟ್ ಇರಲ್ಲ. ಸೊ ಅದಾದ ನಂತರ ಇವಳ ಹತ್ರನೇ ಬರ್ತಾನೆ. ಸೊ ಅಷ್ಟರಲ್ಲಿ ಆ ಹೆಂಗಸಿ ಅವಳ ಹತ್ರ ಇರೋ ಗನ್ ತೆಗೆದು ಅವನ್ನ ಶೂಟ್ ಮಾಡಿಬಿಡ್ತಾಳೆ. ಅದಾದ ನಂತರ ಆ ಊರಿನಲ್ಲಿ ಏನು ಅಂತ ಹೇಳಿದ್ರೆ, ಕಸ್ಟಮರ್ ಏನು ಮಾಡಿದ್ರು ಸಹಿಸ್ಕೋಬೇಕಾಗಿರುತ್ತೆ. ಸೊ ಇವಳನ್ನ ನೇಣಿಗೆ ಹಾಕ್ಬಿಡ್ತಾರೆ. ಕಸ್ಟಮರ್ನೇ ಕೊಂದುಬಿಟ್ಟಲ್ಲ ಅಂತ ಹೇಳ್ಬಿಟ್ಟು ನೇಣಿಗೆ ಹಾಕ್ಬಿಡ್ತಾರೆ. ಇದರಿಂದ ಹೀರೋಯಿನ್ ತುಂಬಾ ಬೇಜಾರಾಗ್ತಾಳೆ. ಅದಾದ ನಂತರ ಬಾರ್ ಓನರ್ ಕೂಡ ಇವಳ ಜೊತೆ ಇದಾಗಿರ್ತಾನೆ. ಅದಾದ ನಂತರ 5 ವರ್ಷ ಆಗುತ್ತೆ. ಹೀರೋಯಿನ್ ಕೂಡ ಅಭ್ಯಾಸ ಆಗಿಬಿಡ್ತಾಳೆ. ಅಲ್ಲೇ ಅವಳಿಗೊಂದು ಫ್ರೆಂಡ್ ಕೂಡ ಆಗ್ತಾಳೆ. ಆ ಫ್ರೆಂಡ್ ಒಬ್ಬನ ಜೊತೆ ಜಗಳ ಮಾಡ್ತಾ ಇರ್ತಾಳೆ. ಅವ್ನು ಬಿಹೇವ್ ಮಾಡೋ ರೀತಿ ಅವಳಿಗೆ ಇಷ್ಟ ಆಗಿರೋದಿಲ್ಲ. ಸೊ ಅದಾದ ನಂತರ ಅಲ್ಲಿ ಫುಲ್ ಗಲಾಟೆ ಆಗಿಬಿಡುತ್ತೆ. ಕಸ್ಟಮರ್ ಜೊತೆ ಈ ರೀತಿ ನಡೆದಿದ್ದಕ್ಕೆ ಬಾರ್ ಓನರ್ಗೆ ತುಂಬಾ ಕೋಪ ಬರುತ್ತೆ. ಇವಳಿಗೆ ಏನು ಶಿಕ್ಷೆ ಕೊಡೋಣ ಅಂತ ಹೇಳ್ಬೇಕಾದ್ರೆ ಅವಳ ನಾಲಿಗೆ ಕಟ್ ಮಾಡಿಬಿಡಿ ಅಂತ ಹೇಳ್ತಾನೆ. ಸೊ ಅದೇ ರೀತಿ ಮಾಡಿಬಿಡ್ತಾರೆ. ಅವಳಿಗೂ ಕೂಡ ಇನ್ನು ಮಾತು ಬರೋದು ನಿಂತೋಗ್ಬಿಡುತ್ತೆ. ಸೊ ಅವಳು ಸೈನ್ ಲ್ಯಾಂಗ್ವೇಜ್ನ ಕಲ್ತ್ಕೊಂಡು ಹೀರೋಯಿನ್ ಜೊತೆ ಮಾತಾಡ್ತಾ ಇರ್ತಾರೆ. ಇವಳಿಗಂತೂ ತುಂಬಾ ಕೋಪ ಇರುತ್ತೆ ಹೀರೋಯಿನ್ ಫ್ರೆಂಡಿಗೆ. ಈ ರೀತಿ ತನ್ನ ಮಾಡ್ದವನ್ನ ಸುಮ್ಮನೆ ಬಿಡಬಾರ್ದು, ಒಂದಲ್ಲ ಒಂದಿನ ನಾನು ಅವ್ನ ಸಾಯಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅದು ಅಲ್ಲದೆ ಅವಳಿಗೆ ಮದುವೆ ಆಗಬೇಕು, ಫ್ಯಾಮಿಲಿ ಇರಬೇಕು ಅಂತ ಹೇಳ್ಬಿಟ್ಟು ತುಂಬಾ ಆಸೆ ಇರುತ್ತೆ. ಸೊ ಇವರೊಂದು ಬ್ರೋಕರ್ನ ಮೀಟ್ ಮಾಡೋಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಅವ್ರು ಹೇಳ್ತಾರೆ, ಈ ಥರ ಒಂದು ಮ್ಯಾರಿಡ್ ಪರ್ಸನ್ ಇದ್ದಾರೆ, ಅವ್ರಿಗೊಂದು ಮಗ ಇದ್ದಾನೆ, ಆದರೆ ನೀನು ಆ ಊರಿಗೆ ಹೋದರೆ ಅವ್ರನ್ನ ಮದುವೆ ಆಗ್ಬೋದು ಅಂತ ಹೇಳ್ತಾನೆ. ಇವಳು ಹೀರೋಯಿನ್ ಫ್ರೆಂಡ್ ಸರಿ ಅಂತ ಒಪ್ಕೋತಾಳೆ. ಅವಳು ತುಂಬಾ ಖುಷಿ ಪಡ್ತಾಳೆ. ಆಗ ಹೀರೋಯಿನ್ ಹೇಳ್ತಾಳೆ, ನಾನು ಕೂಡ ಬರ್ತೀನಿ, ನಿನ್ನ ತಂಗಿಯಾಗಿ ನಿನ್ನ ಜೊತೆನೇ ಇರ್ತೀನಿ, ಇಬ್ಬರು ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೋತಾರೆ. ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ಹೊರಡಬೇಕಾದ್ರೆ ಇಬ್ಬರು ಹೊರಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಬಾರ್ ಓನರ್ ಕರೆದ್ಬಿಟ್ಟು ಹೇಳ್ತಾನೆ, ನೀವು ಯಾರೂ ಆಚೆ ಹೋಗೋಂಗಿಲ್ಲ, ನಮ್ಗೆ ದೊಡ್ಡ ಆಫರ್ ಬಂದಿದೆ, ಒಂದು ದೊಡ್ಡ ಕಸ್ಟಮರ್ ಬರ್ತಾನೆ, ಸೊ ನಿಮ್ಮನ್ನೆಲ್ಲರನ್ನೂ ಬುಕ್ ಮಾಡಾಗಿದೆ, ಸೊ ಅವ್ನು ಯಾರನ್ನ ಚೂಸ್ ಮಾಡ್ತಾನೆ ಅವ್ರು ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಆ ಕಸ್ಟಮರ್ ಯಾರು ಅಂತ ಹೇಳಿದ್ರೆ ಜಸ್ಟ್ ಫಾದರೇ. ಸೊ ಈಗ ಅವನ ಮುಖದಲ್ಲಿ ಆ ಗುರ್ತಿಲ್ಲ ಗಾಯ. ಸೊ ಅವ್ನು ಹೀರೋಯಿನ್ನನ್ನೇ ಚೂಸ್ ಮಾಡ್ತಾನೆ. ಚೂಸ್ ಮಾಡಿ ಆದಮೇಲೆ ನೀನು ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಚಾನ್ಸೇ ಇಲ್ಲ ಅಂತ ಅಲ್ಲಿ ಕೂಡ ಹೇಳ್ತಾನೆ. ಅವಳು ನಿನ್ನ ಇನ್ನೊಂದು ಸತಿ ಈ ರೀತಿ ಮಾಡೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾನೆ. ಆದರೆ ಅವನು ಬೆಲ್ಟ್ ತೊಗೊಂಡು ಅವಳಿಗೆ ಸರಿಯಾಗಿ ಹೊಡೆದ್ಬಿಡ್ತಾನೆ. ಅಷ್ಟರಲ್ಲಿ ಫ್ರೆಂಡ್ ಇದೇನು ಸೌಂಡು ಅಂತ ಹೇಳ್ಬಿಟ್ಟು ಒಳಗೆ ಬಂದವಳು ಸರಿಯಾಗಿ ಅವ್ನು ಚಾಕು ತೊಗೊಂಡು ಅವ್ನ ಕಣ್ಣತ್ರ ಮಾರ್ಕ್ ಹಾಕ್ಬಿಡ್ತಾನೆ. ಸೊ ಇದು ಫ್ಲ್ಯಾಶ್ ಬ್ಯಾಕ್ ಆಗಿರೋದ್ರಿಂದ ನಾವು ಈ ಸೀನಲ್ಲಿ ನೋಡ್ಬೋದು ಅವನ ಕಣ್ಣಲ್ಲಿ ಹೆಂಗೆ ಮಾರ್ಕ್ ಬಂತು ಅಂತ ಹೇಳ್ಬಿಟ್ಟು. ಅದಾದ ನಂತರ ಅವನ ಕುತ್ತಿಗೆಗೆ ಹೀರೋಯಿನ್ ಕೂಡ ಚಾಕಲ್ಲಿ ಇದು ಮಾಡಿಬಿಡ್ತಾಳೆ. ಫ್ರೆಂಡ್ನ ಅವನು ಸಾಯಿಸ್ಬಿಡ್ತಾನೆ. ಇವಳು ಅಲ್ಲಿಂದ ಹೇಗಾದರೂ ಮಾಡಿ ತಪ್ಪಿಸ್ಕೊಂಡು ಡಾಕ್ಟ್ರ್ ಹತ್ರ ಹೋಗಿ ತನಗೆ ನಾಲ್ಗೆನ ಕಟ್ ಮಾಡಿಕೊಡಿ ಅಂತ ಹೇಳ್ತಾರೆ. ಯಾಕೆ ಅವ್ರಿಗೆ ದುಡ್ಡು ಕೇಳಿದಾಗ ಇವಳ ಹತ್ರ ಇರೋ ಚಿನ್ನನ ಕೊಟ್ಬಿಡ್ತಾಳೆ. ಸೊ ಅವಳು ನಾಲ್ಗೆನ ಡಾಕ್ಟ್ರ್ ಹತ್ರ ಹೇಳಿ ಕಟ್ ಮಾಡಿಸ್ಕೊಂಡು ಈ ಹೀರೋಯಿನ್ ಫ್ರೆಂಡ್ ಮದುವೆ ಆಗಬೇಕು ಅಂತಿದ್ಲಲ್ಲ, ಸೊ ಆ ಊರಿಗೆ ಈ ಫ್ರೆಂಡ್ ಥರ ಹೋಗೋಕ್ಕೆ ಇವಳು ಪ್ಲ್ಯಾನ್ ಮಾಡಿ ಹೋಗ್ತಾಳೆ. ಆ ಡಾಕ್ಟರ್ ಕೂಡ ಇವಳಿಗೆ ಹೆಲ್ಪ್ ಮಾಡ್ತಾನೆ. ಅವ್ನು ಹೇಳ್ತಾನೆ ಒಬ್ಬರನ್ನ ಕರೆದು ಇವಳನ್ನ ಅಲ್ಲಿ ಬಿಟ್ಬಿಡು, ಇವಳು ಹೋಗೋ ಜಾಗಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲೋಗಿ ಇವಳು ಆ ವ್ಯಕ್ತಿನ ಮದುವೆಯಾಗಿ ಈಗ ಅವಳಿಗೊಂದು ಹೆಣ್ಮಗು ಇರೋದನ್ನು ನಾವು ಕರೆಂಟ್ ಸೀನಲ್ಲಿ ನೋಡ್ಬೋದು ಮೂವಿ ಸ್ಟಾರ್ಟಿಂಗಲ್ಲಿ. ಸೊ ಅದಾದ ನಂತರ ಇನ್ನೊಂದು ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈ ಡಕಾಯಿತರು ಫುಲ್ ಜಗಳ ಆಡಿಕೊಂಡು ಹೊಡೆದಾಡ್ಕೊಂಡು ಬಿದ್ದಿರ್ತಾರೆ. ಸೊ ಒಬ್ಬ ಅದರಲ್ಲಿ ಎಸ್ಕೇಪ್ ಆಗಬೇಕಾದ್ರೆ ಇನ್ನೊಬ್ಬ ನನಗೆ ಎಲ್ಪ್ ಮಾಡು, ನನಗೆ ಎಲ್ಪ್ ಮಾಡಿಲ್ಲ ಅಂದರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಅವನನ್ನು ಇವನು ಕರ್ಕೊಂಡು ಹೋಗ್ತಾನೆ. ಸೊ ಇಲ್ಲಿ ನಮಗೆ ಇನ್ನೂ ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ, ಅದು ಹೀರೋಯಿನ್ನೇ ಆಗಿರ್ತಾಳೆ. ಸೊ ಈ ಹೀರೋಯಿನ್ ಯಾರಪ್ಪ ಅಂತ ಹೇಳಿದ್ರೆ, ಈ ಚರ್ಚ್ ಫಾದರ್ ಇದ್ದಾನಲ್ವ, ಸೊ ಅವನ ಮಗಳಾಗಿರ್ತಾಳೆ. ಸೊ ಇಷ್ಟು ದಿನ ಅವಳನ್ನ ಫಾಲೋ ಮಾಡ್ತಿದ್ದೆ ಅವಳ ತಂದೆನೇ, ಅವಳ ತಂದೆಯಿಂದನೇ ಅವಳು ತಪ್ಪಿಸ್ಕೊಂಡು ಹೋಗ್ತಾಯಿದ್ಲು. ಅವ್ರು ಏನಾಗಿರ್ತಾನೆ ಅಂತ ಹೇಳಿದ್ರೆ, ಚರ್ಚ್ನಲ್ಲಿ ಫುಲ್ ಪ್ರಸಂಗ ಕೊಡ್ತಾ ಇರ್ತಾನೆ, ಹೇಗೆ ನಡ್ಕೋಬೇಕು, ಪಾಪದ ಕ್ಷಮಾಪಣೆ ಏನು ಅಂತೆಲ್ಲ ಪ್ರಸಂಗ ಕೊಡ್ತಾ ಇರ್ತಾನೆ. ಸೊ ಅದರಲ್ಲಿ ಒಬ್ಬ ಎದ್ದು ನಿಂತು ಹೇಳ್ತಾನೆ, ನಂಗೆ ದೇವ್ರು ಕಂಡ್ರು, ನೀವು ತುಂಬ ಪುಣ್ಯವಂತರು ಅಂತೆಲ್ಲ ಹೇಳ್ತಾ ಇರ್ತಾನೆ. ಸೊ ಈ ವ್ಯಕ್ತಿ ಏನಪ್ಪ ಅಂತ ಹೇಳಿದ್ರೆ ತುಂಬಾ ಕ್ರೂರವಾದ ವ್ಯಕ್ತಿಯಾಗಿರ್ತಾನೆ ಈ ಚರ್ಚ್ ಫಾದರ್. ಅವನಿಗೆ ಬೇಕಾದಂಗೆ ಅವನ ವಾಕ್ಯಗಳನ್ನ ಯೂಸ್ ಮಾಡಿಕೊಂಡು ಮಾತಾಡ್ತಾ ಇರ್ತಾನೆ. ಸೊ ಹಾಗೆ ನಮಗೆ ಇದರಲ್ಲಿ ತೋರಿಸ್ತಾರೆ. ಸೊ ನಮ್ಮ ಹೀರೋಯಿನ್ ಇವನ ಒಂದು ಮಗಳಾಗಿರ್ತಾಳೆ. ಅದಾದ ನಂತರ ಮನೇಲಿ ಸೀನ್ ನೋಡೋದಾದರೆ ಹೀರೋಯಿನ್ ಮೆಚುರಿಟಿಗೆ ಬಂದುಬಿಡ್ತಾಳೆ. ಬ್ಲಡ್ ಇರೋದು ನೋಡಿ ತುಂಬಾ ಹೆದರ್ತಾಳೆ. ಆ ಟೈಮಲ್ಲಿ ಅಪ್ಪ ಏನು ಮಾಡ್ತಾ ಇರ್ತಾನೆ, ಈ ಫಾದರ್ ಏನು ಮಾಡ್ತಿರ್ತಾನೆ, ಹೀರೋಯಿನ್ ತಾಯಿಗೆ ತುಂಬಾ ಟಾರ್ಚರ್ ಕೊಡ್ತಾ ಇರ್ತಾನೆ. ಸೊ ಅವನಿಗೆ ಇಷ್ಟ ಬಂದಂಗೆ ಕರ್ಕೊಂಡು ಹೋಗ್ಬಿಟ್ಟು ಸರಿಯಾಗಿ ಹೊಡಿತಾ ಇರ್ತಾನೆ. ಇದನ್ನ ಅವಳಂತೂ ನೋಡಿ ತುಂಬಾ ಹೆದರ್ತಾ ಇರ್ತಾಳೆ. ಅಮ್ಮನೂ ಏನೂ ಮಾತಾಡೋಕ್ಕಾಗದೆ ಏಟು ತಿನ್ಕೊಂಡು ಬಂದು ಹೀರೋಯಿನ್ ಜೊತೆ ಮಲಗ್ತಾ ಇರ್ತಾಳೆ. ಸೊ ಅವ್ರ ಅಮ್ಮ ತುಂಬಾ ಅಳ್ತಾ ಇರ್ತಾಳೆ. ಮಾರ್ನಿಂಗ್ ಹೀರೋಯಿನ್ ಅವಳ ಅಮ್ಮನಿಗೆ ಹೇಳ್ತಾಳೆ, ಈ ಥರ ಬ್ಲಡ್ ಅಂತ ಹೇಳುವಾಗ ಅವ್ರ ಅಮ್ಮ ಹೇಳ್ತಾರೆ, ಒಳ್ಳೆಯ ವಿಷಯ, ನೀನು ದೊಡ್ಡವಳಾಗಿದ್ದೀಯಾ, ನೀನು ಮೆಚುರಿಟಿಗೆ ಬಂದಿದ್ದೀಯಾ ಅಂತ ಹೇಳ್ತಾನೆ. ಸೊ ಅಷ್ಟರಲ್ಲಿ ಅಪ್ಪ ಸ್ನಾನ ಮಾಡ್ತಿರೋ ಜಾಗಕ್ಕೆ ಬಂದು ಇನ್ನು ಮುಂದೆ ನೀನು ಒಳ್ಳೆ ರೀತಿಯಾಗಿ ನಡ್ಕೋಬೇಕು, ಅಲ್ಲಿ ಇಲ್ಲಿ ಹೋಗಬಾರ್ದು ಅಂತ ಹೇಳ್ತಾನೆ. ಸೊ ನಮಗೆ ಸ್ಟಾರ್ಟಿಂಗಲ್ಲಿ ಡಕಾಯಿತರನ್ನ ತೋರಿಸಿದ್ರಲ್ಲ, ಸೊ ಅವ್ರು ಬರ್ತಾರೆ. ಅವ್ರು ಬಂದುಬಿಟ್ಟು ಹೀರೋಯಿನ್ ಹತ್ರ ಹೆಲ್ಪ್ ಕೇಳ್ತಾನೆ ಅವನು, ನಮಗೆ ಹೆಲ್ಪ್ ಮಾಡು ಅಂತ ಹೇಳ್ಬಿಟ್ಟು. ಇವಳು ಫಸ್ಟ್ ಒಪ್ಕೊಳ್ಳಲ್ಲ. ಅದಾದ ನಂತರ ಸರಿ ಅಂತ ಹೇಳ್ಬಿಟ್ಟು ಇವ್ರದ್ದು ಕೊಟ್ಟಿಗೆ ಇದೆ ಅಲ್ವಾ, ಸೊ ಆ ಕೊಟ್ಟಿಗೆ ಒಳಗೆ ಇಬ್ಬರು ನಾನು ಒಳಗಡೆ ಹಾಕಿ ಅವಳು ನೈಫ್ ತಗೊಂಡು ಅವ್ರ ಬಾಡಿಯಲ್ಲಿರೋ ಬುಲೆಟ್ನ ತೆಗಿತಾ ಇರ್ತಾಳೆ. ಸೊ ಇವಳು ಅವ್ರಿಗೆ ಹೆಲ್ಪ್ ಮಾಡ್ತಾಳೆ. ಸೊ ಪಕ್ಕದಲ್ಲಿರೋನು ಕೂಡ ಹೇಳ್ತಾನೆ, ನನಗೆ ಕೂಡ ನೀನು ಹೆಲ್ಪ್ ಮಾಡಬೇಕು, ಇಲ್ಲಾಂದರೆ ನಾನು ನಿನ್ನ ಸಾಯಿಸ್ಬಿಡ್ತೀನಿ ಅಂತ. ಅವನು ತುಂಬ ವಿಚಿತ್ರವಾಗಿ ನಡ್ಕೋತಾ ಇರ್ತಾನೆ. ಇವಳು ಅಪ್ಪನಿಗೆ ಗೊತ್ತಿಲ್ಲದ ಥರ ಇವ್ರನ್ನ ಈ ಥರ ಫಾರ್ಮಲ್ಲಿ ಇಟ್ಟಿರ್ತಾಳೆ. ಅದಾದ ನಂತರ ಅಪ್ಪ ಇವಳನ್ನ ಬಂದು ಕರೆದ್ಬಿಟ್ಟು ಸ್ನಾನ ಮಾಡಿಸ್ಲಿಕ್ಕೆ ಹೇಳ್ತಾನೆ. ಮಗಳು ಅನ್ನೋ ಭಾವನೆ ಅವನಿಗೆ ಒಂದು ಸ್ವಲ್ಪ ಕೂಡ ಇರೋದಿಲ್ಲ. ಇವಳು ಕೂಡ ಸರಿ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿಸ್ತಿರ್ಬೇಕು. ಅಮ್ಮನಿಗಂತೂ ಏನೂ ಹೇಳೋಕ್ಕಾಗ್ದಿರೋ ಪರಿಸ್ಥಿತಿ. ಸೊ ಅಮ್ಮ ಮಗಳಿಗೆ ಹೇಗೆ ಇದು ಗನ್ ಯೂಸ್ ಮಾಡಬೇಕು ಅಂತ ಟ್ರೈನಿಂಗ್ ಕೊಡ್ತಾ ಇರ್ತಾಳೆ. ಸೊ ಇವಳಿಗಂತೂ ತುಂಬಾ ಕಷ್ಟ ಆಗಿರುತ್ತೆ ಇದು ಮಾಡೋದು. ಇವಳು ಅದಾದ ನಂತರ ಚಾಕ್ನಲ್ಲಿ ಅದನ್ನ ಇದು ಮಾಡಿಬಿಡ್ತಾಳೆ. ಅಪ್ಪ ಮಗಳು ಡ್ರೆಸ್ ಚೇಂಜ್ ಮಾಡ್ತಿರೋದು ನೋಡಿ ಅಮ್ಮ ಪ್ರಶ್ನೆ ಮಾಡ್ತಾಳೆ, ನೀನು ಯಾಕೆ ಈ ರೀತಿ ಮಾಡ್ತಿದ್ದೀಯ, ಗಂಡನಿಗೆ ಪ್ರಶ್ನೆ ಮಾಡ್ತೀಯ ಅಂತ ಹೇಳ್ಬಿಟ್ಟು ಅವನು ವೈಫ್ಗೆ ಸರಿಯಾಗಿ ಹೊಡೆದು ಬಿಡ್ತಾನೆ.
ಇದೆಲ್ಲ ನೋಡಿ ಮಗಳು ಶಾಕಲ್ಲಿ ಇರ್ತಾಳೆ ತನ್ನ ತಂದೆ ಬಗ್ಗೆ. ಸೊ ಅದಾದ ನಂತರ ಇವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಹೆಂಡ್ತಿಗೆ ಈ ರೀತಿ ಹೊಡಿತಾನೆ ಇರ್ತಾನೆ. ನೆಕ್ಸ್ಟ್ ಡೇ ಇವನು ಡಕಾಯಿತರಲ್ಲಿ ಒಬ್ಬ ಡಕಾಯಿತ ಏನು ಮಾಡ್ತಾನೆ ಅಂದರೆ ಇನ್ನೊಬ್ಬನ ಸಾಯಿಸ್ಬಿಡ್ತಾನೆ. ಅವರು ಇಬ್ಬರು ಬಂದಿರ್ತಾರಲ್ವ, ಒಬ್ಬನ ಸಾಯಿಸ್ಬಿಡ್ತಾನೆ. ಅವನ್ನ ಸಾಯಿಸ್ಬಿಟ್ಟು ಬಾಡಿನ ಪೀಸ್ ಮಾಡಿ ಅಲ್ಲೇ ಇರೋ ಹಂದಿಗಳಿಗೆ ಹಾಕ್ಬಿಡ್ತಾನೆ. ಅದಾದ ನಂತರ ನೆಕ್ಸ್ಟ್ ಡೇ ಈ ಚರ್ಚ್ ಫಾದರ್ ಅವನ ಹೆಂಡ್ತಿಗೆ ಇಷ್ಟೆಲ್ಲ ಟಾರ್ಚರ್ ಕೊಟ್ಟು ಅವಳು ಈ ವಿಷಯನ ಯಾರ ಹತ್ರನೂ ಹೇಳ್ಬಾರ್ದು ಅಂತೇಳಿ ಬಾಯಿಗೆ ಲಾಕ್ ಹಾಕ್ಬಿಟ್ಟು ಚರ್ಚಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಯಾರಾದರೂ ಕೇಳಿದರೆ, ನನ್ನ ಹೆಂಡ್ತಿ ನನಗೆ ತಿರುಗಿ ಮಾತಾಡಿದ್ಲು, ಸೊ ಅದಕ್ಕೋಸ್ಕರ ನಾನು ಹಿಂಗೆ ಮಾಡಿದೆ ಅಂತ ಹೇಳ್ತಾನೆ. ಈ ಟಾರ್ಚರ್ ಸಹಿಸ್ಕೊಳ್ಳೋಕ್ಕಾಗದೆ ಅವಳೇ ಒಂದಿನ ಸೂಸೈಡ್ ಮಾಡ್ಕೊಬಿಡ್ತಾಳೆ. ಮಗಳ ಬಗ್ಗೆ ಅವಳು ಯೋಚನೆನೇ ಮಾಡೋದಿಲ್ಲ. ಮಗಳಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಅದಾದ ನಂತರ ಹೀರೋಯಿನ್ನು ಹೋಗಿ ಆ ಡಕಾಯಿತನ ಹತ್ರ ಎಲ್ಲ ವಿಷಯನೂ ಹೇಳ್ಕೊತಾಳೆ, ಈ ಥರ ತನ್ನ ಕಷ್ಟ ಏನು ಅಂತ ಹೇಳ್ಬಿಟ್ಟು. ಅವನು ಒಳ್ಳೆ ರೀತಿ ಇರ್ತಾನೆ. ಅದಾದ ನಂತರ ಅಪ್ಪ ಮಗಳನ್ನ ಕರ್ಕೊಂಡು ಚರ್ಚಿಗೆ ಹೋಗಿ ಹೇಳ್ತಾನೆ, ದೇವ್ರ ಮುಂದೆ ನಮ್ಮಿಬ್ಬರನ್ನ ಗಂಡ ಹೆಂಡ್ತಿಯಾಗಿ ಒಪ್ಕೊ ಅಂತ. ಮಗಳಿಗಂತೂ ತುಂಬಾ ಕೋಪ ಬರುತ್ತೆ. ಅವಳು ಓಡಬೇಕು ಅನ್ನೋಷ್ಟರಲ್ಲಿ ಬಾಯಿಗೆ ಲಾಕ್ ಹಾಕಿ ಅವಳಿಗೆ ರಿಂಗ್ ಹಾಕಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಅಷ್ಟರಲ್ಲಿ ಆ ಡಕಾಯಿತ ಅಲ್ಲಿಗೆ ಹೀರೋಯಿನ್ಗೆ ಹೆಲ್ಪ್ ಮಾಡೋಕ್ಕೆ ಬರ್ತಾನೆ. ಅವ್ನು ಬಂದುಬಿಟ್ಟು ಇನ್ನು ನಿನ್ನ ಆಟ ನಡೆಯೋದಿಲ್ಲ, ಅವನ ಹತ್ರ ತುಂಬಾ ಚಿನ್ನ ಇರುತ್ತೆ, ಅದೆಲ್ಲ ಅಲ್ಲಿ ಬಿಸಾಕಿ ಹೀರೋಯಿನ್ಗೋಸ್ಕರ ಬರ್ತಾನೆ. ಇನ್ನು ನಿನ್ನ ನಾನು ಸುಮ್ಮನೆ ಬಿಡಲ್ಲ ಅಂತ ಅವನು ಹೇಳಿ ಹೀರೋಯಿನ್ನ ಸೇವ್ ಮಾಡಬೇಕು ಅಂತ ಹೇಳೋ ಅಷ್ಟರಲ್ಲಿ ಈ ಫಾದರ್ ಏನು ಮಾಡ್ತಾನೆ, ಅದೇ ಗನ್ನ ಅವನ ಕೈಯಿಂದ ಹೇಗಾದರೂ ಮಾಡಿ ಕಿತ್ಕೊಂಡು ಅವನನ್ನೇ ಸಾಯಿಸಲಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆದರೆ ಅವನು ಕೂಡ ತುಂಬಾ ಟ್ರೈ ಮಾಡ್ತಾನೆ ಹೀರೋಯಿನ್ನನ್ನೇ ಕಾಪಾಡಬೇಕು ಅಂತ, ಆದರೆ ಆಗೋದಿಲ್ಲ. ಸೊ ಫಾದರ್ ಗನ್ ಕಿತ್ಕೊಂಡು ಅವನ್ನ ಶೂಟ್ ಮಾಡಿಬಿಡ್ತಾನೆ. ಅದಾದ ನಂತರ ಹೀರೋಯಿನ್ಗೆ ಅವನು ಚಾವಿ ಬಿಸಾಕಿರ್ತಾನೆ. ಸೊ ಅದನ್ನು ಹೇಗಾದರೂ ಮಾಡಿ ಅವಳ ಬಾಯಿನ ಬಿಚ್ಚಿಸ್ಕೊಂಡು ಓಡಬೇಕು ಅಂತ ಹೇಳೋಷ್ಟರಲ್ಲಿ ಅವರಪ್ಪ ಅವಳನ್ನ ಎಳ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನು ಮುಂದೆ ನೀನು ನನ್ನ ಹೆಂಡ್ತಿ, ನಾನು ಹೇಳ್ದಾಗೆ ನೀನು ಕೇಳಬೇಕು ಅಂತ ಹೇಳ್ಬಿಟ್ಟು. ಸೊ ಅವಳಿಗೆ ಏನೂ ಮಾಡೋಕ್ಕಾಗ್ದಿಲ್ಲ ಪರಿಸ್ಥಿತಿ, ಅವಳು ಮಾಡಿರೋ ಪಾಪಕ್ಕೆ ಶಿಕ್ಷೆ ಅಂತ ಹೇಳ್ಬಿಟ್ಟು ಅವಳಿಗೆ ಹೊಡಿತಾ ಇರ್ತಾನೆ. ಅವಳಿಗಂತೂ ನೋವನ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ, ತಾಯಿ ಬೇರೆ ಇಲ್ಲ, ಏನು ಮಾಡೋದು ಅಂತ ಅವಳಿಗೆ ಗೊತ್ತಾಗಲ್ಲ. ಸೊ ನೈಟ್ ಅಪ್ಪ ಮಲಗಿರ್ಬೇಕಾದ್ರೆ ಹೇಗೋ ಮಾಡಿ ಅವಳು ತಪ್ಪಿಸ್ಕೊಂಡು ಬರ್ತಾಳೆ. ತಪ್ಪಿಸ್ಕೊಂಡು ಬಂದಾದ ನಂತರ ನಾವು ನೋಡ್ಬೋದು, ಅವಳು ತಪ್ಪಿಸ್ಕೊಂಡು ಬಂದ ನಂತರ ಅವಳ ಜೀವನ ಇನ್ನೂ ವಿಕಾರ ಆಗೋಗುತ್ತೆ. ಅದನ್ನ ನಾವು ಹಿಂದಿನ ಸೀನ್ಗಳಲ್ಲಿ ನೋಡಿದ್ದೀವಿ. ಇವಾಗ ಕರೆಂಟ್ ಸಿಚುವೇಶನ್ ತೋರಿಸ್ತಾರೆ. ಮಗ ತಾಯಿನೂ ಅವನ ತಂಗಿನೂ ಕರ್ಕೊಂಡು ಅವ್ರ ಅಜ್ಜನ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಿಮ ಜೋರಾಗಿ ಬೀಸ್ತಾ ಇರುತ್ತೆ. ಇವಳಿಗಂತೂ ಭಯ ಆಗುತ್ತೆ, ಎಲ್ಲಿ ತಂದೆ ಹಿಂದ್ಗಡೆ ಬರ್ತಾ ಇದ್ದಾನೋ ಫಾದರ್ ಅಂತ ನೋಡಬೇಕಾದ್ರೆ ಅವ್ನು ಬರ್ತಾ ಇರಲ್ಲ. ಸೊ ಇವರು ಹೇಗೆಲ್ಲ ಮಾಡಿ ಹೋಗಬೇಕು ಅಂತ ಹೇಳಬೇಕಾದ್ರೆ ಯಾರೋ ಫಾಲೋ ಮಾಡೋ ಥರ ಫೀಲ್ ಆಗುತ್ತೆ. ಸರಿ ಅಂತ ಹೇಳ್ಬಿಟ್ಟು ಮಗ ನೋಡೋಕೆ ಹೋಗ್ಬೇಕಾದ್ರೆ ಆ ಚರ್ಚ್ ಫಾದರು ಆ ಮಗನ ಸಾಯಿಸ್ಬಿಡ್ತಾನೆ. ಈ ಮಗ ಆ್ಯಕ್ಚುಲಿ ಇವಳ ಸ್ವಂತ ಮಗ ಅಲ್ಲ, ಇವಳು ಆಲ್ರೆಡಿ ಎರಡನೇ ಮದುವೆ ಆಗಿರ್ತಾಳೆ ಇವಳ ಗಂಡನ. ಅದಾದ ನಂತರ ಇವ್ರ ಅಜ್ಜನ ಮನೆಗೆ ಬರ್ತಾರೆ. ಇವಳು ಹೊರಗಡೆ ಸೇಫಾಗಿ ಇರಬೇಕು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಕಾಯ್ತಾ ಇರ್ತಾಳೆ. ಸೊ ದೂರದಲ್ಲಿ ಅವ್ನು ಬರೋದು ಕಾಣುತ್ತೆ. ಇವಳು ಶೂಟ್ ಮಾಡಬೇಕು ಅಂತ ಹೇಳಬೇಕಾದ್ರೆ ಇವಳ ಗುರಿ ಮಿಸ್ ಆಗಿಬಿಡುತ್ತೆ. ಅವನಿಗೆ ಗೊತ್ತಿರುತ್ತೆ ಇವಳ ಕೈಯಲ್ಲಿ ಹೊಡಿಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಹತ್ರ ಬರ್ತಾನೆ, ಒಳಗೆ ಹೋಗಿ ನೋಡು ಅಂತ ಹೇಳಬೇಕಾದ್ರೆ ಇವಳು ಒಳಗೆ ಹೋಗಿ ನೋಡಬೇಕಾದ್ರೆ ಅವಳ ಅಜ್ಜ ಸತ್ತೋಗಿರ್ತಾರೆ. ಮಗಳನ್ನೂ ಇವಳನ್ನೂ ಸಾಯಿಸಲಿಕ್ಕೆ ಟ್ರೈ ಮಾಡ್ತಾನೆ. ಇವ್ರು ಹೇಗಾದರೂ ಮಾಡಿ ತಪ್ಪಿಸ್ಕೋಬೇಕು ಅಂತ ಹೇಳೋಷ್ಟರಲ್ಲಿ ಹೇಗಾದರೂ ಅವ್ರು ಅವ್ರ ಕೈಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಸೊ ಅವಳನ್ನ ಅಲ್ಲೇ ಗೋಡೆ ಕಟ್ಬಿಟ್ಟು ಅವಳಿಗೆ ನೀನು ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಅವಳ ಮಗಳನ್ನ ಅವಳ ಮುಂದೆನೇ ಕರ್ಕೊಬಂದು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸರಿಯಾಗಿ ಹೊಡಿತಾ ಇರ್ತಾನೆ. ಇವಳಿಗಂತೂ ನೋಡಲಿಕ್ಕೆ ಆಗಲ್ಲ. ಹೇಗಾದರೂ ಮಾಡಿ ಅವಳನ್ನ ಸೇವ್ ಮಾಡಬೇಕು ಅಂತ ಇವಳು ಟ್ರೈ ಮಾಡ್ತಾಳೆ, ಆದರೆ ಆಗ್ತಾ ಇರೋದಿಲ್ಲ. ಸರಿಯಾಗಿ ಅವಳ ಹತ್ರ ಹೊಡೆದ್ಬಿಟ್ಟು ಇನ್ನೂ ಕೆಟ್ಟದಾಗಿ ನಡ್ಕೊಳ್ಳೋಕೆ ಟ್ರೈ ಮಾಡಬೇಕಾದ್ರೆ ಹೀರೋಯಿನ್ ಅನ್ಕೋತಾಳೆ, ತನ್ನ ಕೈ ಮುರಿದೋದ್ರೂ ಪರವಾಗಿಲ್ಲ, ನಾನು ನನ್ನ ಮಗಳನ್ನ ಸೇವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಗಾದರೂ ಮಾಡಿ ಕೈನ ಆಚೆ ತರ್ತಾಳೆ. ಸೊ ಸ್ಟಾರ್ಟಿಂಗಲ್ಲಿ ಇವ್ರು ಜಗಳ ಆಡಬೇಕಾದ್ರೆ ಅವನ ಮೇಲೆ ಲಿಕ್ಕರ್ ಬಿದ್ದಿರೋದನ್ನ ಇವಳು ನೋಡಿರ್ತಾಳೆ. ಸೊ ಅದನ್ನ ಇವಳು ಅಬ್ಸರ್ವ್ ಮಾಡಿದ್ರಿಂದ ಇದೇ ಸರಿಯಾದ ಅವಕಾಶ ಅಂತ ಹೇಳ್ಬಿಟ್ಟು ಅವಳು ಹೋಗಿ ತನ್ನದಿರೋ ಬೆಂಕಿಯಿಂದ ಅವನ್ನ ಸುಟ್ಬಿಡ್ತಾಳೆ. ಅವನು ಫುಲ್ ಬೆಂಕಿ ಹತ್ಕೊಬಿಡುತ್ತೆ. ಸಾಯಬೇಕಾದ್ರೂ ಕೂಡ ಅವನು ಅಳೋದಿಲ್ಲ. ಅವನು ತುಂಬ ಕ್ರೂರಿ ವ್ಯಕ್ತಿ ಆಗಿರ್ತಾನೆ. ಅದಾದ ನಂತರ ಹೀರೋಯಿನ್ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ತನ್ನ ಹತ್ರ ಇರೋ ಗನ್ ತಗೊಂಡು ಅವನ ಅಲ್ಲೇ ಶೂಟ್ ಮಾಡಿಬಿಡ್ತಾಳೆ. ಸೊ ಅವನು ಆಚೆ ಬಿದ್ದುಬಿಟ್ಟು ಸತ್ತೋಗ್ಬಿಡ್ತಾನೆ. ಅವನು ಸತ್ತೋದಾದ ನಂತರ ಇವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಸೇಫಾಗಿ ಅಲ್ಲೇ ಇರ್ತಾರೆ. ಸೊ ಅದಾದ ನಂತರ ಹೀರೋಯಿನ್ ಹತ್ರ ಸ್ವಲ್ಪ ಹಣ ಇರುತ್ತೆ. ಆ ಹಣನ ಯೂಸ್ ಮಾಡಿಕೊಂಡು ತಾವು ಏನು ಚೆನ್ನಾಗಿ ಬಾಳಬೇಕು ಅಂತ ಹೇಳ್ಬಿಟ್ಟು ಹೀರೋಯಿನ್ ಡಿಸೈಡ್ ಮಾಡ್ತಾಳೆ. ಸೊ ಅವಳ ಮನೇನ ಹೊಸ್ದಾಗಿ ಕಟ್ಟಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಸೊ ಈ ರೀತಿ ಸ್ಕೆಚಸ್ ಇರಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಆ ಬಿಲ್ಡರ್ಗೆ ಹೇಳ್ತಾ ಇರ್ತಾಳೆ, ಈ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು. ಆವಾಗ ಯಾರೋ ಒಬ್ಬ ಶರೀಫ್ ಬರ್ತಾನೆ. ಯಾರು ಅಂತ ನೋಡಬೇಕಾದ್ರೆ ಸ್ಟಾರ್ಟಿಂಗ್ ಸೀನಲ್ಲಿ ನೋಡಿ, ಒಂದು ಪ್ರೆಗ್ನೆಂಟ್ ವೈಫ್ ಮಗು ಸತ್ತೋಗಿರುತ್ತೆ, ಒಬ್ಬ ಕುಡ್ಕ ಬಂದಿರ್ತಾನಲ್ಲ, ಸೊ ಅವನೇ. ಅವನು ಬಂದ್ಬಿಟ್ಟು ಈ ಥರ ಬಾರ್ ಓನರ್ನ ಯಾರೋ ಸಾಯಿಸ್ಬಿಟ್ಟು ಇಲ್ಲಿಗೆ ಬಂದಿದ್ದಾಳಂತೆ, ಅವಳನ್ನ ಹುಡುಕೊಟ್ರೆ ಇಷ್ಟು ಹಣ ನಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದು ಹೀರೋಯಿನೇ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಅವ್ನು ಡೌಟ್ ಬರ್ತಾ ಇರ್ತಾನೆ. ಅವಳ ಹೆಸರು ಲಿಸ್ ಅಂತ. ಆ್ಯಕ್ಚುಲಿ ಲಿಸ್ ಅನ್ನೋ ಹೆಸರು ಹೀರೋಯಿನ್ ಫ್ರೆಂಡ್ದಾಗಿರುತ್ತೆ. ಸೊ ಅವನು ಇವಳ ಮೇಲೆ ಡೌಟ್ ಪಡ್ತಾ ಇರ್ತಾನೆ. ಹೀರೋಯಿನ್ಗಂತೂ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಫ್ರೆಂಡ್ ಹೆಸ್ರು ಹೇಳ್ಕೊಂಡೆ ಇವಳು ಜೀವನ ಮಾಡ್ತಾ ಇರ್ತಾಳೆ. ಚೆನ್ನಾಗಿ ಬಾಳಬೇಕು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಈ ಥರ ಸಿಚುವೇಶನ್ ಬಂತಲ್ಲ ಅಂತ ಹೇಳ್ಬಿಟ್ಟು ಇವಳು ಒಳಗಡೆ ತುಂಬಾ ನೋವು ಅನುಭವಿಸ್ತಾ ಇರ್ತಾಳೆ. ಆ್ಯಕ್ಚುಲಿ ಅವತ್ತು ಏನಾಗಿರುತ್ತೆ ಅಂತ ಹೇಳಿದ್ರೆ, ಲಿಸ್ ಆ್ಯಕ್ಚುಲಿ ಬಾರ್ ಓನರ್ನ ಸಾಯಿಸಿರ್ತಾಳೆ. ಸಾಯಿಸಿಬಿಟ್ಟು ಅದಾದ ನಂತರ ಹೀರೋಯಿನ್ನ ಸೇವ್ ಮಾಡೋಕ್ಕೆ ಬಂದಿರ್ತಾಳೆ. ಸೊ ಅದು ಈ ಶರೀಫ್ಗೆ ಗೊತ್ತಿರುತ್ತೆ. ಶರೀಫ್ ಪ್ರಕಾರ ಇವಳೇ ಲಿಸ್ ಆಗಿರೋದ್ರಿಂದ ಬೇರೆ ವಿಧಿ ಇಲ್ಲದೆ ಇವಳನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾನೆ. ಅರೆಸ್ಟ್ ಮಾಡಿಕೊಂಡು ಕೈಯಲ್ಲಿ ಕೋಳ ಹಾಕಿ ಇವಳಿಗೆ ಹೋಗಬೇಕಾದ್ರೆ ಇವಳಿಗೆ ತುಂಬಾ ನೋವಾಗಿರುತ್ತೆ. ಇವಳಿಗೆ ಪುನಃ ಊರಿಗೆ ಹೋಗಲಿಕ್ಕೆ ಇಷ್ಟನೇ ಇರೋದಿಲ್ಲ. ಸೊ ಇವಳು ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಆ ಕೋಳ ಸಮೇತ ನೀರೊಳಗೆ ಬಿದ್ದೋಗ್ತಾಳೆ. ನೀರೊಳಗೆ ಬಿದ್ದು ಅಲ್ಲೇ ಅವಳು ಸತ್ತೋಗ್ತಾಳೆ. ಅವಳ ಮಗಳು ಇದನ್ನೆಲ್ಲ ನೋಡ್ತಾ ಇರ್ತಾಳೆ. ಮತ್ತು ಈ ತಾಯಿ ಇವಳು ಕೂಡ, ಹೀರೋಯಿನ್ ಕೂಡ ಅವಳ ಅಮ್ಮ ಮಾಡ್ದಂಗೆ ಮಗಳಿಗೆ ಮಾಡ್ತಾಳೆ. ಮಧ್ಯದಲ್ಲೇ ತನ್ನ ಜೀವನ ಬಾಳೋಕ್ಕಾಗದೆ ತುಂಬ ಸ್ಟ್ರಗಲ್ ಮಾಡಿ ಸತ್ತೋಗ್ತಾಳೆ. ಸೊ ಆ ಮಗಳು ಸ್ವಲ್ಪನೇ ದಿನದಲ್ಲಿ ದೊಡ್ಡವಳಾಗಿ ಇವಾಗ ಈ ರೀತಿ ಆಗಿರ್ತಾಳೆ. ಸೊ ಅವಳಿಗೆ ಕೂಡ ಮದುವೆ ಆಗಿ ಒಂದು ಮಗು ಇರುತ್ತೆ. ಸೊ ಇವಳು ಇವಾಗ ನೆಮ್ಮದಿಯಾಗಿರ್ತಾಳೆ. ನಾವು ನೋಡ್ಬೋದು ಇಲ್ಲಿ ತಲೆಮಾರಿನ ಕಷ್ಟದ ನಂತರ ಈಗ ಹೀರೋಯಿನ್ ಮಗಳು ನೆಮ್ಮದಿಯಾಗಿ ಇರ್ತಾಳೆ.
ಎರಡು.
ಸೊ ಇಲ್ಲಿಗೆ ಈ ಸ್ಟೋರಿ ಎಂಡ್ ಆಗುತ್ತೆ. ಸೊ ನಿಮಗೆ ಇದೇ ಥರ ಸ್ಟೋರಿ ಬೇಕಿದ್ದರೆ subscribe to my channel. Thank you for watching.